ನಮಸ್ಕಾರ ಸ್ನೇಹಿತರೆ, ನಾವು ಮತ್ತೆ ಉತ್ತರ ಕರ್ನಾಟಕದ ರೆಸಿಪಿಯೊಂದಿಗೆ ಮತ್ತೆ ಬಂದೇವಿ.
ನಮಸ್ಕಾರ ಸ್ನೇಹಿತರೆ.
ಇವತ್ತಿನ ರೆಸಿಪಿ ಏನು ಆಂಟಿ?
ಇವತ್ತಿನ ಸ್ಪೆಷಲ್ ರೆಸಿಪಿ ಏನು ಅಂತಂದ್ರೆ Tondekyi palya, Bendekayi palya, ಅದ್ರ ಕೂಡ ರಾಮದುರ್ಗ ಸ್ಪೆಷಲ್ ಸ್ಪೆಷಲ್ ಚಪಾತಿ ನೋಡ್ರಿ. 50 ಪದರನಾದ್ರೂ ಒಮ್ಕೆ ಮಾಡ್ಬೋದು ಇದನ್ನ. ಒಮ್ಕೆ 10 ಮಂದಿಗೆ ಆದ್ರೂ ಒಮ್ಕೆ ಬಿಸಿ ಕೊಡ್ಬೋದು ಡೈರೆಕ್ಟಾಗಿ. ಆ ರೀತಿ ಚಪಾತಿ ಮಾಡೋದು ನೋಡುವ ಇವತ್ತು.
ಹೌದಾ, ಮಾಡೋಣ ಬರ್ರಿ ಹಂಗಾರ.
ಪಟ ಪಟ ಮಾಡೋಣ ಬರ್ರಿ, ಹೆಂಗಂತೇಳಿ ನೀವು ನೋಡಿ ಬರ್ರಿ. ಪೂಜೆ ಮಾಡಿಬಿಡ್ತಾ ನೋಡುವ ಮಾದೇವಿ.
ಹ್ಞೂ, ಮಾಡ್ರಿ.
ಚಪಾತಿ ಹಿಟ್ಟು ನಾದಕತ್ತೆ ಮಾದೇವಿ.
ನಾದಾತ ನೋಡಂಟಿ.
ಹಾಂ, ಉಪ್ಪು ಒಂದಿಟ್ಟು ಎಣ್ಣೆ ಹಾಕಿ, ಈಗ ನಾರ್ಮಲ್ ನಾಲ್ಕು ಚಪಾತಿ ಹಿಟ್ಟು ನಾದ್ತೇವಲ್ಲ ಹಂಗೆ ನಾದಿ ಬಿಡ. ರಾಮದುರ್ಗ ಸ್ಪೆಷಲ್ ಚಪಾತಿ ಮಾಡ್ಬಿಡೋಣಂತ ಪದ್ರ ಚಪಾತಿ. ಇದು ಹೆಂಗೆ ಸ್ಪೆಷಲ್ ಅಂದ್ರೆ ಮಾದೇವಿ, ಇದು ಹೊಳ್ಳ ಶಾಖಕ್ಕೆ ಕೈ ನಮಗೆ ನೋವಿಲ್ಲ ಅಂತಂದ್ರೆ 50 ಪದ್ರ ಯಾಕೆ 100 ಪದ್ರ ಆದರೂ ಹೊಳ್ಳಿ ಶಾಕ್ಬೋದು ಇವನ್ನ.
ಹೌದಾ?
ಹಾಂ, ಅಂದ್ರೆ ಒಮ್ಕೆ 50 ಪದ್ರನಾದರೂ ಒಮ್ಕೆ ಕೊಡ್ಬೋದು ಊಟಕ್ಕೆ, ಹಂಗೆ ನೋಡುವ.
ಹ್ಞೂ.
ಬೆಂಡೆಕಾಯಿ ಹುರಿಯಾಕ ಹಾಕ್ಬಿಡ್ತಾನ ನೋಡಿ ಮಾದೇವಿ. ಹುರಿಯಾಕ ಸ್ವಲ್ಪ ಎಣ್ಣೆ, ಬೆಂಡೆಕಾಯಿ ಹುರಿದ್ವಿ ಇವು.
ಹುರಿದ್ವಾ?
ಹಾಂ, ಪೂರ್ತಿ ಈ ರೀತಿ ಕೆಂಪಾಗುವಂಗ ಹುರಿದು ನೋಡು.
ತೆಗೆದ್ಬಿಟ್ಟು. ಹ್ಞೂ
ಇಳು ತನಿಗೆ ಇದನ್ನ ಇಳಿ ಒಗ್ಗರಣೆ ಹಾಕೊಂಬಿಡೋಣ ಬಡ ಬಡ.
ಹ್ಞೂ ಹಾಂ ಹಾಂ.
ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು, ಟೊಮೆಟೊ ಹಣ್ಣು, ಹಸಿ ಖಾರ. ಈ ಬೆಂಡೆಕಾಯಿನೆಲ್ಲಾನು ಇದಕ್ಕೆ ಹಾಕ್ಬಿಡ್ತಾರೆ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ಗುರಾಳ್ ಪುಡಿ, ಸ್ವಲ್ಪ ಬೆಲ್ಲ,
ಮಿಕ್ಸಿಂಗ್ ಮಿಕ್ಸಿಂಗ್.
ಎಲ್ಲಾನು ಚಲೋ ಹೊತ್ನ್ಯಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಕುದಿಸ್ಬಿಟ್ರೆ ಪಲ್ಯ ರೆಡಿ ಆಕತ್ ನೋಡುವ.
ಆಂಟಿ, ಪಲ್ಯ ರೆಡಿ ಆತಾ ಅದು?
ಓ, ಪಲ್ಯ ರೆಡಿ ಆತ್ ನೋಡುವ. ಇದು
ಹ್ಞೂ
ಚಲೋ ಹೊತ್ನ್ಯಾಗ ಮೊದ್ಲೇ ಹುರಿತೇವಲ್ಲ ಪಲ್ಯ, ಬೇಕಾದಂಗೆ ನೀರು ಹಾಕಿದ್ರು ಒಂದೀಟ್ಲು ಹಾಳಾಗಂಗಿಲ್ಲ.
ಹ್ಞೂ ಹ್ಞೂ.
ಒಂದೀಟ್ಲು ಹಾಳಾಗಂಗಿಲ್ಲ. ಈಗ ಪಲ್ಯ ರೆಡಿ ಆಗೈತಿ. ಲಾಸ್ಟಿಗೆ ಕೊತ್ತಂಬರಿ
ಕೊತ್ತಂಬರಿ ಥರ ಇಳಿ ಬಿಡ್ರಿ ನೀವು.
ಇಳಿವಿ. ತೊಂಡೆಕಾಯಿ ಪಲ್ಯ ಒಂದು ಮಾಡ್ಬಿಡೋಣ.
ಹ್ಞೂ.
ತೊಂಡೆಕಾಯಿ ಪಲ್ಯಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಜೀರಿಗೆ, ಗಡ್ಡಿ, ಕರಿಬೇವು, ಸ್ವಲ್ಪ ಹಸಿ ಖಾರ, ಟೊಮೆಟೊ ಹಣ್ಣು ಅಂತ ತೊಂಡೆಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಮಸಾಲ ಪುಡಿ, ಒಂದು ಸ್ವಲ್ಪ ಕೊಬ್ಬರಿ ತುರಿ, ಸ್ವಲ್ಪ ಬೆಲ್ಲ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಡೋಣ. ಸ್ವಲ್ಪ ಹೊತ್ತು ಕುದೀಲಿ. ಅನ್ನಕ್ಕಿಟ್ಟೇನು ಮಾದೇವಿ?
ಅನ್ನ ಐತೆ ನೋಡಿ ಆಂಟಿ.
ಪಲ್ಯ ರೆಡಿ ಆತ್ ಮಾದೇವಿ. ಇದು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡ್ತಾನೆ ನೋಡಿ ಲಾಸ್ಟಿಗೆ.
ಹ್ಞೂ.
ರೆಡಿ ಆತಿಗಿದು. ತೆಮಿಗೆ ಹಿಂಗೆ ಎಣ್ಣೆ ಹಚ್ಕೊಳ್ಳೋದ, ಭಾಳ ಹಚ್ಚೋದು ಏನು ಬೇಕಾಗಿಲ್ಲ. ಈ ರೀತಿ ಚಪಾತಿನ ಹಿಂಗೆ ತಕೋಬೇಕು ನೋಡಿ ಇವನ್ನ. ಅದು ರೆಡಿ ಆಗಿ ಕೊಡ್ತದ, ಒಂದು ಮೈ ಬೇಯಿ ಕೊಡ್ತಾನ, ಮತ್ತೊಂದು ಲಟ್ಟಿಸ್ಕೋಬೇಕು. ಮ್ಯಾಲ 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 ಹಾಕಿ ಮಾಡುವಂಥ ಚಪಾತಿವು ಇವು. ಹೆಚ್ಚಾಗಿ ನಮ್ಮ ಹುಬ್ಬಳ್ಳಿ ಸೈಡ್ ಮಾಡಂಗಿಲ್ಲ ಇವನ್ನ. ನಮ್ಮ ಹುಬ್ಬಳ್ಳಿ ಸ್ಪೆಷಲ್ ಚಪಾತಿನ ಬೇರೆ, ಅದನ್ನು ಒಂದು ಮಾಡಿ ತೋರ್ಸುನಂತ. ಇದನ್ನ ಈಗ ಹಿಂಗೆ ಕಳಿಸಕೊಳ್ಳೋದು.
ಈ ಚಪಾತಿ ಎತ್ತಿ ಇದ್ರ ಮೇಲೆ ಹಾಕೋದು.
ಇನ್ನೂ ತೆಗ್ದಿಲ್ಲ ಆಂಟಿ ಅವನ್ನ?
ಹಾಂ ಹಾಂ ತೆಗಿಯಂಗೆ ನೋಡುವ. ನಾ ಕೈಯಾಗ ಒಂದು ಈಟ್ ಹಿಂಗೆ ಎತ್ತಿ ಹಾಕಕ್ಕೆ ಕಸು ಇದ್ರ 50 ಪದ್ರ ಹೇಳಿದ್ದೆ ನಿನಗೆ, 50 ಪದ್ರ 100 ಪದ್ರ ಒಮ್ಕೆ ಮಾಡ್ಬೋದು.
ಹ್ಞೂ.
ಅದಕ್ಕೆ ಹೇಳಿದ್ ನಾ 10 ಮಂದಿಗೆ ಆದ್ರೂ ಇದನ್ನ ಒಮ್ಕೆ ಬಿಸಿ ಚಪಾತಿ ಕೊಡ್ಬೋದು ಅಂತ ಹೇಳಿ. ಅದು ಬಂದೈತೆ ಮಾರಿ ಮಾತಾಡಿದ್ದು ಮಾರಿ. ಇನ್ನೂ ಒಂದು 7 ಚಪಾತಿ ಆಗುವಷ್ಟು ಹಿಟ್ಟೈತೆ, ಅದನ್ನ ಮಾಡಿ ಒಮ್ಕೆ ತೆಗೆದ್ಬಿಡ್ತಾನೆ. ಗಾಳಿ ಒಂದು ಹರಡದ ನೋಡಿ. ಅದಕ್ಕೆ ಹೇಳಿದ್ ನಾ 10 ಮಂದಿಗೆ ಒಮ್ಕೆ ಚಪಾತಿ ಊಟ ಕೊಡ್ಬೋದು ಅನ್ನೋದು. ಒಮ್ಕೆ ಬಿಸಿ ಚಪಾತಿನ ಬರ್ತಾವ ಮಾದೇವಿ.
ಹೌದೇನ್ರಿ?
ಹಿಂಗೆ ಮಾಡೋದ ಇಷ್ಟು ಮತ್ತು ಹೊಳಿಸಾಕಿ ಚಪಾತರ ಇಷ್ಟು ಮೆತ್ತಗಾಕಾವ ಇವು.
ಹ್ಞೂ ಹ್ಞೂ.
ಮಸ್ತ್ ಅಂದ್ರೆ ಮಸ್ತ್ ಚಪಾತಿ ಬಿಡ ಇವು.
ಏನ್ವಾ ಆಂಟಿ, ಮುಗಿದ್ವಾ ಚಪಾತಿ ಹಂಗಾರ?
ಮುಗಿದ್ ನೋಡುವ ಚಪಾತಿ ಇವು ಅಷ್ಟು ಕದಲದಂಗ ಆಗ್ಯಾವ ಅಂತ ತಿಳ್ಕೊಬೇಡ.
ಹ್ಞೂ ಹ್ಞೂ
ನೋಡಿಲೆ ಹೆಂಗೆ ಪದ್ರ ಬಿಸ್ತಾವು. ಹಂಗ ಒಂದು ಸೈಡ್ ಬೇಯಂಗಿಲ್ಲನ ಅಂತ ಅನ್ಬೋದು ನೀವು. ನೋಡ್ದ ಒಳಗೆ ಹಾಕಿದಂತ ಬುಡಕ್ ಹೋಗಿರ್ತತಲ್ಲ ಅದು, ಆ ಪದ್ರು ಬೇಕಾದಂಗೆ ಬೆಂದಿರ್ತತಿ.
ಹ್ಞೂ.
ಮ್ಯಾಗಿನ ಪದ್ರನು ಅಷ್ಟು ಚಂದ ಬೆಂದಿರ್ತತಿ. ನೋಡ್ದ ಒಂದೊಂದು ಪದ್ರ ಎಷ್ಟೊಂದು ಮಸ್ತಾಗಿ ಬಿಸ್ತಾವ ಇವು.
ಇವು ಒಂಥರ ಎಣ್ಣೆ ಹಚ್ಚಿದ ಚಪಾತಿ ಆಗಿರ್ತಾವಲ್ಲ ಆಂಟಿ, ಅದ ಸೇಮ್ ಆಕ್ಕವ ನೋಡು.
ಹಾಂ, ಎಣ್ಣೆ ಹಚ್ಚಿ ಚಪಾತಿಗಿಂತನೂ ಮಿದು ಅಕ್ಕಾವ ನೋಡುದು ಬೈ ಒಂದು ಪದ್ರ.
ಮೆದು ಆಕ್ಕವ, ಅದಕ್ಕೆ ಹಿಟ್ಟು ಹಚ್ಚಿರ್ತೇವೆ, ಇದಕ್ಕೆ ಎಣ್ಣೆ ಹಚ್ಚಿರ್ತೇವೆ, ಅದು ಬೇಸೋದು ಬೇಸೋದು ಸೇಮ್ ಆಕತ್ ನೋಡ್ರಿ.
ಹಾಂ, ಈಗ ಬಿಚ್ಚಿ ತೋರಿಸ್ತಾನೆ ನೋಡೊಂದು ಪದ್ರ ಎಷ್ಟು ಮೆತ್ತಗಾಗಿರ್ತಾವ ಅನ್ನೋದು.
ಹ್ಞೂ
ನೋಡ್ದ
ಹ್ಞೂ
ಅಷ್ಟು ಮೆತ್ತಗೆ ನೋಡಿ ಚಪಾತಿ. ಮಾದೇವಿ ಎಡಿ ಮಾಡ್ಬಿಡ್ಲ್ಯಾವ ಪಟ ಪಟ.
ಹ್ಞೂ.
ಹೆಗಲ್ ತೊಳಿತೇನೆ ಮೊದ್ಲೇಕ, ಹೆಗಲ್ ತೊಳೆದು ಎಡಿ ಮಾಡಕ್ಕೆ ಬರ್ತೈತಿ.
ಹಾಂ ಮಾಡಿ. ಹ್ಞೂ.
ಪಲ್ಯ ಎಷ್ಟು ಮಸ್ತ್ ಕಾಣತ್ತದ ನೋಡ ಮದೇವಿ.
ಮಸ್ತ್ ಆಗೈತೆ ನೋಡ್ರಿ. ಕೊಬ್ಬರಿ ಸೋಸ್ಲ ಭಾರಿ ಕಾಣತ್ತ. ಆಂಟಿ ರೆಡಿ ಇಡಿಲ್ಲ ಹೆಂಗ?
ಹಾಂ, ಎಡಿ ಹಿಡಿದು ಬಿಡು, ಬಡ ಬಡ.
ಭೂಮಿ ತಾಯಿ, ಗಾದೇವ, ಮಡಿ ದೇವ, ಶಿವಳ್ಳಿ ದುರ್ಗಮ್ಮ, ಗವಿ ಕಲ್ಲಪ್ಪಜ್ಜ, ಬಾಂತ್ಯಮ್ಮ,
ಗುಡ್ಡದ ಕರಿಯಮ್ಮ, ಹುಡ್ಸಮ್ಮ.
ಗುಡ್ಡದ ಕರಿಯಮ್ಮ.
ಬಂಡಿ ಬೆಂಡಿ ಕಡ್ಲೆಕಾಳು ಕಾಳು
Tondekyi palya, Bendekayi palya.
Tondekyi palya, Bendekayi palya ಅಲಂಕಾರ ಅಷ್ಟು ಸರಿಯಾಗಿ ಬೆಂಡೆ.
ಹ್ಞೂ ಹ್ಞೂ
ಹೊಲ್ದಾಗಿನ ಅಡಿಗೆ ಭಾರಿ ಆಗತ್ತದ ಬಿಡ ಆಂಟಿ, ರುಚಿ ಮಾತ್ರ ಅಲ್ಲ.
ಹೌದು.
ಯಾವ ಅಡ್ಗೆ ಮಾಡಿದ್ರು ಟೇಸ್ಟ್ ಮಾತ್ರ ಸೂಪರ್ ಇತ್ತು.
ಸ್ನೇಹಿತರೆ, ನೋಡಿದ್ರಲ್ಲ ಯಾವ ರೀತಿ ಮಾಡೋದು ನಮ್ಮ Tondekyi palya, ಆಮೇಲೆ ಬೆಂಡೆಕಾಯಿ ಪಲ್ಯ, ಹಂಗೆ ರಾಮದುರ್ಗ ಸ್ಪೆಷಲ್ ಪದರ ಚಪಾತಿ 50 ಪದರನಾದ್ರೂ ಮಾಡ್ಬೋದು ಇದನ್ನು. ಮಸ್ತ್ ಅನ್ಸಿತ್ತಲ್ಲ ಬಾ. ಹಂಗೆ ಭಾಳ ಅಂದ್ರೆ ಭಾಳ ಈಸಿಯಾಗಿನೂ ಮಾಡ್ಕೋಬೋದು. ಯಾರ್ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ನೀವು ಒಂದ್ಸರಿ ನಿಮ್ಮ ಮನ್ಯಾಗನು ಟ್ರೈ ಮಾಡಿರಿ,
ಮಾಡಿ ನೋಡ್ರಿ ಹೆಂಗೈತಿ ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಫ್ರೆಂಡ್ಸ. ಆಮೇಲೆ ನೋಡಿದ್ರಲ್ಲ ವಿಡಿಯೋನ ಯಾವ ರೀತಿ ಐತಿ ಅಂಥೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಬರ್ರಿ ಹಂಗಾರ ಊಟ ಮಾಡೋಣ.
ಹತ್ತಿತ್ತು ನಾ ಭಾಳ ಹತ್ತಿದ್ರು ಅವ್ರು.
ತೊಂಡೆಕಾಯಿ.
ರೆಡಿ ಮಾಡಿದ್ದ ನನಗ ಹಚ್ಚಿದ ಯೂಟ್ಯೂಬ್ನಾಗ.
Tondekyi palya ಬೆಂಡೆಕಾಯಿ ಪಲ್ಯ ಮಸ್ತ್ ಆಗೈತೆ ಮಾದೇವಿ.
ಬೆಂಕಿ.
ಟೇಸ್ಟು ಮಸ್ತ್ ಮಸ್ತ್ ಆಗೈತೆ.
ಹೆಚ್ಚು ಹಂಗೋಲ್ದು ಬಳಿ.